ಇದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ DK Shivakumar ಅವರು at what may it cost ನಾವು 4% ರಿಸರ್ವೇಶನ್ ಅನ್ನ ಕೊಟ್ಟೇ ಕೊಡ್ತೇವೆ. ಎಲ್ಲಿವರೆಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ಒಳ್ಳೆ ದಿನಗಳು ಬರುತ್ತೆ, ಸಂವಿಧಾನವನ್ನು ಬದಲಾಯಿಸ್ತೇವೆ, 4% ರಿಸರ್ವೇಶನ್ ಅನ್ನ ಕೊಡ್ತೇವೆ ಅಂತ DK Shivakumar ಅವರು ಹೇಳಿದ್ದಾರೆ. ಇವರಿಗೆ ಅಂಬೇಡ್ಕರ್ ಜೀವಂತ ಇರೋವರೆಗೂ ಕೂಡ ಅಂಬೇಡ್ಕರ್ ಅವ್ರನ್ನ ವಿರೋಧಿಸದೆ ಕಾಂಗ್ರೆಸ್ಸಿನ ಸಿದ್ಧಾಂತ ಆಗಿತ್ತು. ಯಾವತ್ತೂ ಸಂವಿಧಾನದ ಪರವಾಗಿ ಇದ್ದಂಥವ್ರು ಅಲ್ವೇ ಅಲ್ಲ ಕಾಂಗ್ರೆಸ್ನವರು. ಯಾವತ್ತು ತನ್ನ ಆ ಒಂದು ಬದ್ಧತೆಯನ್ನ DK Shivakumar ಅವರು, ಅಂದ್ರೆ ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ನಿಜವಾದ ಬುದ್ಧಿಯನ್ನ, ನಿಜವಾದ ಸಂಗತಿಯನ್ನ ಇವತ್ತು ಹೊರಗಡೆ ಹಾಕಿದ್ದಾರೆ. ಅಂದ್ರೆ ಈ ಕೆಲವು ಸರಿ ಸಂದರ್ಭ ಬರಬೇಕು, ಸಮಯ ಬರಬೇಕು, ಸತ್ಯ ಹೊರಗಡೆ ಬರಬೇಕು ಅಂತಂದ್ರೆ. ಈ ಮುಸ್ಲಿಮರಿಗೆ ನೀಡಿರ್ತಕ್ಕಂಥ 4% ರಿಸರ್ವೇಶನ್ ಅನ್ನು ನಾವು ವಿರೋಧಿಸಿದ್ದಕ್ಕೆ ನಾವು ಸಂವಿಧಾನ ಬದಲಾವಣೆ ಮಾಡಿ ಆದರೂ ಕೂಡ ನಾವು ರಿಸರ್ವೇಶನ್ ಅನ್ನ ಕೊಡ್ತೇವೆ, ಅವರ ಹಿತವನ್ನ ಕಾಪಾಡ್ತೇವೆ ಅಂತ ಏನು ಹೇಳಿದ್ದಾರೆ, ಇದನ್ನ ವಿರೋಧಿಸಿ ನಾವು ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ. ಆ 4% ರಿಸರ್ವೇಶನ್ ಏನಿದೆ, ಇದು ಧರ್ಮಾಧಾರಿತವಾಗಿರ್ತಕ್ಕಂಥ ರಿಸರ್ವೇಶನ್ ಆಗಿದೆ. 2B exclusively ನಾನು ಸದನದಲ್ಲೂ ಕೂಡ ಹೇಳಿದ್ದೇನೆ. ಆ 2B ಕೆಟಗರಿನಲ್ಲಿ ಮುಸ್ಲಿಂ ಕಮ್ಯುನಿಟಿ ಮಾತ್ರ ಇದೆ, ಬೇರೆ ಯಾವುದೇ ಕಮ್ಯುನಿಟಿ ಇಲ್ಲ ಅದರೊಳಗಡೆ. ಈ SC ಕೆಟಗರಿನಲ್ಲಿ 101 ಕಮ್ಯುನಿಟಿ ಇದೆ, ST ಕೆಟಗರಿನಲ್ಲಿ 50ಕ್ಕಿಂತ ಹೆಚ್ಚು ಕಮ್ಯುನಿಟಿಗಳಿದೆ. 2B ನಲ್ಲಿ only the community that is Muslim. ಇದು ಧರ್ಮಾಧಾರಿತವಾಗಿರ್ತಕ್ಕಂಥ ರಿಸರ್ವೇಶನ್. ಇದನ್ನ ವಿರೋಧಿಸಿ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೇವೆ. ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ ಈ 4% ರಿಸರ್ವೇಶನ್ ಅನ್ನ ಅಲ್ಪಸಂಖ್ಯಾತರಿಗೆ ಧರ್ಮದ ಆಧಾರದ ಮೇಲೆ ಕೊಡೋದಕ್ಕೆ ನಾವು ಬಿಡೋದಿಲ್ಲ. ಇದು ಸಂವಿಧಾನದ ವಿರುದ್ಧವಾಗಿದೆ, ಪ್ರಜಾಪ್ರಭುತ್ವದ ವಿರುದ್ಧವಾಗಿದೆ. ಆದ್ರಿಂದ ಇದನ್ನ ಕೊಡೋದಕ್ಕೆ ಬಿಡೋದಿಲ್ಲ. ಹಂಗಾದ್ರೆ ದೇಶದಲ್ಲಿ ಬೇರೆ ರಾಜ್ಯಗಳಲ್ಲಿ ಕೊಟ್ಟಿರ್ಲಿಲ್ವಾ? ಆಂಧ್ರ ಪ್ರದೇಶ, ತೆಲಂಗಾಣ ಒಟ್ಟಿಗೆ ಇದ್ದಂತ ಸಂದರ್ಭದಲ್ಲಿ ನಾಲ್ಕಲ್ಲ, 5% ರಿಸರ್ವೇಶನ್ ಅನ್ನ ಕೊಟ್ಟಿದ್ರು. ಅದಕ್ಕೆ ಸಂವಿಧಾನದ ವಿರುದ್ಧವಾಗಿದೆ ಅಂತ ಹೇಳಿ, ಧರ್ಮದ ಆಧಾರಿತವಾಗಿ ಕೊಟ್ಟಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆಯನ್ನು ಕೊಟ್ಟಿದೆ.
ಮಹಾರಾಷ್ಟ್ರ ಸರ್ಕಾರವು ಕೂಡ ಈ ರೀತಿ ರಿಸರ್ವೇಶನ್ ಅನ್ನ ಕೊಟ್ಟಿತ್ತು. ಅದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ತಡೆಯನ್ನು ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಾವು ಈ ಒಂದು 4% ರಿಸರ್ವೇಶನ್ ಧರ್ಮಾಧಾರಿತವಾಗಿ ಏನು ಕೊಟ್ಟಿದ್ದಾರೆ, ಓನ್ಲಿ ಮುಸ್ಲಿಂ ಮತಗಳನ್ನ ಪಡೆಯೋದಕ್ಕೋಸ್ಕರ, ಮುಸ್ಲಿಮರನ್ನ ಓಲೈಸೋದಕ್ಕೋಸ್ಕರ ತುಷ್ಟೀಕರಣದ ಪರಮೋಚ್ಚ ತುದಿಯನ್ನು ಈ ಕಾಂಗ್ರೆಸ್ ಸರ್ಕಾರ ತಲುಪ್ತಾ ಇದೆ. ಪರಮೋಚ್ಚ ಸ್ಥಿತಿಯನ್ನು ಹೆಂಗೆ? ಅವರಿಗೆ ಮದುವೆ ಆದ್ರೆ 50,000 ರೂಪಾಯಿ ಕಪಲ್ಸ್ಗೆ. ಯಾಕೆ, ಹಿಂದೂಗಳಲ್ಲಿ ಬಡವರಿಲ್ವಾ? ಬರೀ ಮುಸಲ್ಮಾನರಲ್ಲಿ ಮಾತ್ರ ಬಡವರ ಇರೋದು? 100 ಉರ್ದು ಸ್ಕೂಲ್ಗಳು, ವಿದೇಶಕ್ಕೆ ಮುಸ್ಲಿಂ ವಿದ್ಯಾರ್ಥಿಗಳು ವ್ಯಾಸಂಗಕ್ಕೆ ಹೋದ್ರೆ 30 ಲಕ್ಷ ರೂಪಾಯಿ. ಯಾಕೆ, ಹಿಂದೂಗಳಲ್ಲಿ ಬಡವರಿಲ್ವಾ? ನಾಚಿಕೆ ಆಗಲ್ವ ಈ ಸರ್ಕಾರಕ್ಕೆ? 4,900 ಕೋಟಿ. ಇದಲ್ಲದೇ 4% ರಿಸರ್ವೇಶನ್. ಹಾಗಾಗಿ ಈ ರಾಜ್ಯದ ಸಂಪತ್ತಿನ ಮೇಲೆ, ಈ ದೇಶದ ಸಂಪನ್ಮೂಲದ ಮೇಲೆ ಮನಮೋಹನ್ ಸಿಂಗ್ ಅವರು ಅವತ್ತೇನು ಹೇಳಿದ್ರು? ಅಲ್ಪಸಂಖ್ಯಾತರದು ಮುಸಲ್ಮಾನರದು ಮೊದಲನೇ ಹಕ್ಕಿದೆ ಅಂತೇಳಿ ಅವತ್ತು ಮನಮೋಹನ್ ಸಿಂಗ್ ಅವರು ಹೇಳಿದ್ರು. The same theory Siddaramaiah and DK Shivakumar, they are continuing. ಇದನ್ನ ನಾವು ವಿರೋಧಿಸ್ತೇವೆ. ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಪ್ರಾರಂಭ ಮಾಡಿದ್ದೇವೆ. ನಾಳೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಹೋರಾಟವನ್ನು ನಾವು ಕರೆ ಕೊಟ್ಟಿದ್ದೇವೆ. 1, 2, 3, 1, 2, 3 ಯುಗಾದಿ ನಂತರ ನಾವು ಬೇಸಿಗೆ ಎಲ್ಲ ಸ್ವಲ್ಪ ಹೆಚ್ಚಾಗಿರೋದ್ರಿಂದ ಅಹೋರಾತ್ರಿ ಧರಣಿಯನ್ನು ಮಾಡ್ತೇವೆ ನಾಲ್ಕು ಕೇಂದ್ರಗಳಲ್ಲಿ.
1, 2.
ಹುಬ್ಳಿ, 1, 2, 3.
ಏಪ್ರಿಲ್ 1.
ಏಪ್ರಿಲ್. ಹುಬ್ಳಿ, ಕೊಪ್ಪಳ, ತುಮಕೂರು, ಮೈಸೂರು. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯದ ಎರಡು ಸದನಗಳ ವಿಪಕ್ಷ ನಾಯಕರು ಮತ್ತೆ ಮಾಜಿ ಮುಖ್ಯಮಂತ್ರಿಗಳು, ಹೀಗೆ ನಮ್ಮ ರಾಜ್ಯದ ತಂಡದ ಒಂದು ತಂಡ ಈ ನಾಲ್ಕು ಕೇಂದ್ರಗಳಿಗೆ ಭೇಟಿಯನ್ನ ಕೊಡ್ತಾರೆ, ಧರಣಿಯಲ್ಲಿ ಭಾಗವಹಿಸ್ತಾರೆ. ಈ ಹೋರಾಟವನ್ನು ನಾವು ರಾಜ್ಯಾದ್ಯಂತ 4% ನಾವು ವಾಪಸ್ ತೆಗೆದುಕೊಳ್ತೀವಿ ಅನ್ನೋವರೆಗೂ ನಾವು ಬಿಡೋದಿಲ್ಲ.
ಯಾವ ಊರಲ್ಲಿ ಯಾವತ್ತು ದಿನ ಇದೆ, ಹೇಗೆ?
ಸೇಮ್.
ನಾಲ್ಕು ಎಟ್ ಎ ಟೈಮ್ನೇ?
ಅಟ್ ಎ ಟೈಮ್ ನಾಲ್ಕು ಕೇಂದ್ರಗಳಲ್ಲಿ ಹೋರಾಟ ನಡೆಯುತ್ತೆ. ಮೊದಲನೇ ದಿನ ಹುಬ್ಳಿನಲ್ಲಿ ಭಾಗವಹಿಸ್ತಾರೆ. ಆಮೇಲೆ 2ನೇ ತಾರೀಕು ಇಲ್ಲಿಗೆ ಬರ್ತಾರೆ. ಆಮೇಲೆ 3 ಮಧ್ಯಾಹ್ನ ಇದಕ್ಕೆ ಹೋಗ್ತಾರೆ ತುಮಕೂರಿಗೆ, ಸಾಯಂಕಾಲ ಮೈಸೂರಿಗೆ ಹೋಗ್ತಾರೆ.
ಧರಣಿ ಅಹೋರಾತ್ರಿ ಇರುತ್ತಲ್ಲ ಸರ್?
ಹಾ?
ಕಂಟಿನ್ಯೂ ಇರುತ್ತೆ. ಎಷ್ಟು ದಿನ?
ಇಲ್ಲ, 3 ದಿನ ನಿಮ್ಮ ಕಾರ್ಯಕರ್ತರು ಇರ್ತಾರೆ, ಲೀಡರ್ ಮಾತ್ರ ಒಂದ್ ದಿನ ಅಷ್ಟೇ.
ಅಂದ್ರೆ 2 ರಾತ್ರಿ 2 ಡೇ, 2 ರಾತ್ರಿ 2 ಡೇ, ಲಾಸ್ಟ್ ಸಮಾರೋಪ ಮೈಸೂರು. ಒಂದ್ ರಾತ್ರಿ ಇಲ್ಲಿರ್ತಾರೆ.
ವಿಜಯೇಂದ್ರ ಭಾಗವಹಿಸ್ತಾರೆ.
ವಿಜಯೇಂದ್ರ, ಆರ್ ಅಶೋಕ್, ಚಲವಾದಿ ನಾರಾಯಣ ಸ್ವಾಮಿ, ಮಾಜಿ ಮುಖ್ಯಮಂತ್ರಿಗಳು. ಸದನ ನಡೀತಾ ಇದೆ, ನೋಡೋಣ ಅದ್ರೊಳಗೆ ಎಷ್ಟು ಜನ ಭಾಗವಹಿಸ್ತಾರೆ ಅಂತೇಳಿ. ರಾಜ್ಯದ ನಾಯಕರ ತಂಡ ಈ 4 ಕೇಂದ್ರಗಳಿಗೆ ಇದು ಮಾಡುತ್ತೆ, ಭೇಟಿ ಭಾಗವಹಿಸ್ತಾರೆ. ನಮ್ಮ ಕಾರ್ಯಕರ್ತರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಈ ಧರಣಿಯಲ್ಲಿ ಭಾಗವಹಿಸ್ತಾರೆ.
ನಿಮ್ಮ ಪ್ಲೇಸ್ ಅದೇ ಜಿಲ್ಲಾಡಳಿತ ಭವನ ಅಲ್ಲಿ.
ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಪರ್ಮಿಷನ್ ಎಲ್ಲ ತೆಗೆದುಕೊಳ್ತೇವೆ.
ನಾಲ್ಕು ಕಡೆ ಒಂದೇ ಟೈಮ್ನಾಗಿರಲ್ಲ.
ಒಂದೇ ಟೈಮ್, ಅಟ್ ಎ ಟೈಮ್.
ಅಂದ್ರೆ ಒಂದರಿಂದ ಧರಣಿ ಆರಂಭ ಆಗುತ್ತೆ, ನಿಮ್ಮ ರಾಜ್ಯ ನಾಯಕರು ಅಲ್ಲೊಂದಿನ ಇಲ್ಲೊಂದಿನ ಅಲ್ಲೊಂದಿನ ಭಾಗಿಯಾಗ್ತಾರೆ.
ಒಂದ್ 8 ಗಂಟೆ 8 ಗಂಟೆ ಭಾಗವಹಿಸ್ತಾರೆ.
ನಾಲ್ಕು ಕಂದಾಯ ವಿಭಾಗಗಳಲ್ಲಿ ನಾಲ್ಕು ಕಡೆ.
ಅಲ್ಲ ಸರ್, ರಾಜ್ಯ ನಾಯಕರು ಕೊಪ್ಪಳಕ್ಕೆ ಬರೋದು ಯಾವತ್ತು ಅಂತ?
ಡೇ ಅಂಡ್ ನೈಟ್ ನಡೀತಾ ಇದೆ.
7ನೇ ತಾರೀಕು.
2ನೇ ತಾರೀಕು.
ಎರಡಕ್ಕೆ ಇಲ್ಲಿಗೆ ಬರ್ತಾರೆ.
ಎಸ್,
1ನೇ ತಾರೀಕೆಲ್ಲ ಹೋಗ್ತಾರೆ. ಹುಬ್ಬಳ್ಳಿ.
ಇದೇ ತರ ಈ ಸರ್ಕಾರ ರೈತ ವಿರೋಧಿ ಸರ್ಕಾರ ಆಗಿದೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಕಲಬುರ್ಗಿನಲ್ಲಿ ತೊಗರಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಹತ್ತತ್ರ 4.5 ಲಕ್ಷ ಹೆಕ್ಟೇರ್ ನಲ್ಲಿ ತೊಗರಿ ಬೆಳೆ ಹಾಳಾಗಿದೆ. ನೆಟೆ ರೋಗ ಅಂತಾರೆ, ಅದಕ್ಕೆ ಮುಟುರು ರೋಗ ಅಂತ ಅದಕ್ಕೆ ನಮ್ಮ ರೈತರು ಬಹಳ ಕಂಗಾಲಾಗಿ ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ತರದ ತೊಗರಿ ಬೆಳೆ ನಾಶ ಆದಂಥ ಸಂದರ್ಭದಲ್ಲಿ 733 ಕೋಟಿ ರೂಪಾಯಿ ಬಿಡುಗಡೆಯನ್ನ ಮಾಡಿತ್ತು ಬೊಮ್ಮಾಯಿ ಸರ್ಕಾರ. ಆಗ ಕಾಂಗ್ರೆಸ್ನ ಪ್ರಿಯಾಂಕ್ ಖರ್ಗೆ ಶಾಸಕರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಎಲ್ಲರೂ ಕೂಡ ಈ ತೊಗರಿ ಬೆಳೆಯ ಹೊರೆಯನ್ನ ತಲೆ ಮೇಲೆ ಹೊತ್ಕೊಂಡು ಒಂದು ಹೆಕ್ಟೇರ್ಗೆ 25,000 ಕೊಡಬೇಕು ಅಂತ ಹೋರಾಟ ಮಾಡಿದ್ರು.
ನಮಸ್ಕಾರ ಸರ್.
ನಾವು ಇವತ್ತು ಅದನ್ನೇ ಆಗ್ರಹ ಪಡಿಸ್ತೇವೆ. ನೀವೇನು 25,000 ರೂಪಾಯಿ ಡಿಮ್ಯಾಂಡ್ ಮಾಡಿದ್ರಿ, ಅದೇ 25,000 ರೂಪಾಯಿ ನೀವು ಈ ಸರ್ಕಾರದಲ್ಲಿ ಕೊಡಬೇಕು. 800 ಕೋಟಿ ರೂಪಾಯಿ ಪ್ಯಾಕೇಜ್ ಅನ್ನು ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಕಲಬುರ್ಗಿ, ಬೀದರ್, ಬಿಜಾಪುರ, ಬಾಗಲಕೋಟೆ, ಯಾದಗಿರಿ, ಇಲ್ಲಿ ಇನ್ನೂ ಗೊತ್ತಿಲ್ಲ ಇಲ್ಲಿ ತೊಗರಿ ಬೆಳೆ ಇದೆಯೋ ಇಲ್ಲೋ ಅಂತ.
ಇದೆ. ಕಡಿಮೆ.
ಎಲ್ಲ ಕಡೆಗಳಲ್ಲಿ ತೊಗರಿ ಬೆಳೆ ಎಲ್ಲೆಲ್ಲಿ ಲಾಸ್ ಆಗಿದೆ ಇದರೆಲ್ಲ ಸಂಪೂರ್ಣ ಅಧ್ಯಯನ ಮಾಡಿ ರಿಪೋರ್ಟ್ ತೆಗೆದುಕೊಂಡು ಹಣವನ್ನು ಬಿಡುಗಡೆ ಮಾಡಬೇಕು. ಪರ್ ಹೆಕ್ಟೇರ್ 25,000 ರುಪೀಸ್ ಅಂತ ಹೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇನೆ.
ಈ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಈ ಸರ್ಕಾರಕ್ಕೆ SC STಗಳ ಬಗ್ಗೆ, OBCಗಳ ಬಗ್ಗೆ ಕಾಳಜಿ ಇಲ್ಲ. ಎಷ್ಟರ ಮಟ್ಟಿಗೆ SC STಗಳ ಬಗ್ಗೆ ಕಾಳಜಿ ಇಲ್ಲ ಅಂತಂದ್ರೆ ತಮ್ಗೆಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ನಾವು SCP TSP act ಅನ್ನ ತೆಗೆದುಕೊಂಡು ಬಂದಂತವ್ರು ನಾವು ಅಂತೇಳಿ ಸಿದ್ದರಾಮಯ್ಯ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೀಗ್ತಾರೆ.
ಹೆಕ್ಟರ್ಗೆ 25,000,
ಎಲ್ಲರೂ ನೀವು ತೆಗೆದುಕೊಂಡು ಬಂದಿದ್ದೀರಾ ಈ
ಹೆಕ್ಟರ್ಗೆ 25 ಲಕ್ಷ.
25,000.
ಆಕ್ಟ್ ಅನ್ನ ಅಂತ ಕೇಳ್ತಾರೆ. ನಾವು ಅವ್ರಿಗೆ ಕೇಳ್ತೇವೆ, ಎಸ್, ನೀವು ಆಕ್ಟ್ ಅನ್ನ ತೆಗೆದುಕೊಂಡು ಬಂದು ಬಹಳ ಒಳ್ಳೆ ಕೆಲಸ ಮಾಡಿದಿರಿ, SC STಗಳನ್ನ ಉದ್ಧಾರ ಮಾಡೋದಕ್ಕೋಸ್ಕರ ನೀವು ತೆಗೆದುಕೊಂಡು ಬಂದಿದ್ರಿ, we will welcome it. ಆದ್ರೆ ತೆಗೆದುಕೊಂಡು ಬಂದ್ಮೇಲೆ ಏನಾಗಿದೆ? ಗ್ಯಾರಂಟಿಗಳಿಗೋಸ್ಕರ ಈ ಹಣವನ್ನು ವಿನಿಯೋಗಿಸ್ತಾ ಇದ್ದಾರೆ. ಈ ಆಕ್ಟ್ ಪ್ರಕಾರ ಒಂದು ಪೈಸಾ ಕೊಡಕ್ ಬರೋದಿಲ್ಲ. ಈ ಆಕ್ಟ್ ತಂದಿದ್ದೇನೆ SC STಗಳಿಗೆ ಮೀಸಲಾಗಿರ್ತಕ್ಕಂಥ ಹಣವನ್ನು ಅವ್ರಿಗೋಸ್ಕರವೇ ಬಳಸಬೇಕು, ಬೇರೆಯವ್ರಿಗೆ ಬಳಸಕ್ ಬರಲ್ಲ ಅನ್ನುವಂಥದ್ದೇ ಈ ಆಕ್ಟ್ನ, ಈ ಕಾಯ್ದೆಯ ಉದ್ದೇಶ. ಆದ್ರೆ ಬಳಸ್ತಾ ಇದ್ದಾರೆ. ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ಮೇಲೆ ಸಿದ್ದರಾಮಯ್ಯ ಅವರು 3 ಬಜೆಟ್ ಅಲ್ಲೂ ಬಳಸಿದ್ದಾರೆ. ಮೊದಲನೇ ಬಜೆಟ್ ಅಲ್ಲಿ 2023-24ರಲ್ಲಿ 11,144 ಕೋಟಿ, 24-25ರ ಬಜೆಟ್ 14,282 ಕೋಟಿ, 2025-26 ಮೊನ್ನೆ 7ನೇ ತಾರೀಕೇನು ಬಜೆಟ್ ಮಂಡನೆ ಮಾಡಿದ್ರು, ಅದರಲ್ಲಿ 13,423 ಕೋಟಿ ರೂಪಾಯಿ 84 ಲಕ್ಷ ಹಣವನ್ನ ಕೊಟ್ಟಿದ್ದಾರೆ. ಒಟ್ಟು 3 ಬಜೆಟ್ ಇಂದ ಹಣ ಸೇರಿಸೋದಾದ್ರೆ 38,860 ಕೋಟಿ SC STಗಳಿಗೆ ಮೀಸಲಾಗಿಟ್ಟಿರ್ತಕ್ಕಂಥ ಹಣವನ್ನ ತೆಗೆದು ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ. ನಾನ್ ಪ್ರಶ್ನೆ ಕೇಳ್ತೇನೆ ಮುಖ್ಯಮಂತ್ರಿಗಳಿಗೆ, ಹಂಗಾದ್ರೆ ದಲಿತೋದ್ಧಾರ ಮಾಡ್ದಂಗೆ ಏನಾಯ್ತು ನೀವು? ನಮ್ದು ನುಡಿದಂತ ನಡೆಯುವ ಸರ್ಕಾರ, ಇದನ್ನ ನೀವು ನುಡಿತಿರೋದು. ಹಾಗಾಗಿ ಮುಖ್ಯಮಂತ್ರಿಗಳಿಗೆ ಸ್ವಲ್ಪನಾದ್ರೂ ನಾಚಿಕೆ ಇದ್ರೆ ಮೊದ್ಲು ಈ ಹಣವನ್ನು ವಾಪಸ್ ಕೊಡ್ಬೇಕು. ಈ ವಿಷಯವನ್ನು ಕೂಡ ನಾವು ಈ ಧರಣಿ ಸತ್ಯಾಗ್ರಹದಲ್ಲಿ ಆಗ್ರಹಪಡಿಸ್ತೇವೆ, ಈ ಹಣನ ವಾಪಸ್ ಕೊಡಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ 7D ಪ್ರಕಾರವಾಗಿ ಕೊಡಕ್ ಬರೋದಿಲ್ಲ. ಆದ್ರಿಂದ ನಾವು ಸರ್ಕಾರವನ್ನು ಆಗ್ರಹ ಪಡಿಸ್ತೇವೆ, 4% ರಿಸರ್ವೇಶನ್ ಏನ್ ಕೊಟ್ಟಿದ್ರೆ ಅದನ್ನ ಕೊಡೋದಿಲ್ಲ ಅಂತ ಹೇಳಬೇಕು, ವಾಪಸ್ ತಗೋಬೇಕು. ಅದೇ ತರ SC STಗಳಿಗೆ ಮೀಸಲಾಗಿಟ್ಟಿರ್ತಕ್ಕಂಥ ಹಣವನ್ನ 38,860 ಕೋಟಿ ಹಣ ಏನ್ ಬಳಸಿದ್ದೀರಿ, ಬಳಸ್ತಾ ಇದ್ದೀರಿ ಈಗ, ಆ ಹಣನೂ ಕೂಡ ಮತ್ತೆ SC STಗಳಿಗೋಸ್ಕರನೇ ಖರ್ಚು ಮಾಡಬೇಕು.
ಅನ್ನುವಂಥದ್ದನ್ನ ಆಗ್ರಹ ಪಡಿಸ್ತೇವೆ. ಈ ಸರ್ಕಾರ ನೀರಾವರಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಟ್ಟಿಲ್ಲ, ರೈತರಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಟ್ಟಿಲ್ಲ. ಫಾರ್ ಎಕ್ಸಾಂಪಲ್ ನವಲೆ ಸಮಾನಾಂತರ ಡ್ಯಾಮ್, ನವಲೆ ಡ್ಯಾಮ್ ಅಲ್ಲ, ನವಲೆ ಜಲಾಶಯ, ಇದಕ್ಕೋಸ್ಕರ ಏನು ಹಣ ಕೊಟ್ಟಿಲ್ಲ. ಆದ್ರಿಂದ ಇದು ರೈತ ವಿರೋಧಿ ಸರ್ಕಾರ ಆಗಿದೆ, ಹಿಂದೂ ವಿರೋಧಿ ಸರ್ಕಾರ ಆಗಿದೆ. ಇದು ಅಲ್ಪಸಂಖ್ಯಾತರನ್ನೇ ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರ ಇದಾಗಿದೆ. ಆದ್ರಿಂದ ರಾಜ್ಯಾದ್ಯಂತ ಒಂದು ದೊಡ್ಡ ಹೋರಾಟವನ್ನು ನಾವು ಮಾಡ್ತೇವೆ. ಈ ಸರ್ಕಾರ ಮುಖ್ಯಮಂತ್ರಿ ಗಾದಿಗೆ, ಮುಖ್ಯಮಂತ್ರಿ ಏನಾದರೂ ಮಾಡಿ ಮುಖ್ಯಮಂತ್ರಿ ಆಗಬೇಕು. ಮುಖ್ಯಮಂತ್ರಿ ಆದ್ರು ಸಿದ್ದರಾಮಯ್ಯ ಏನ್ ಮಾಡಿದ್ರು? ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ದಿನನಿತ್ಯ ಬೆಲೆ ಏರಿಕೆ ಆಗ್ತಾ ಇದೆ. ಬಹುಶಃ ಬೇರೆ ರಾಜ್ಯಗಳು ಹೋಲಿಕೆ ಮಾಡಿಬಿಟ್ರೆ ನಮ್ಮ ರಾಜ್ಯದಲ್ಲಿ 16% ಜಾಸ್ತಿ ಇದೆ
ಬೆಲೆನಾ?
ಬೆಲೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ. ಕೇಂದ್ರ ಸರ್ಕಾರಕ್ಕೂ ಹೋಲಿಕೆ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ 16% ಜಾಸ್ತಿ ಇದೆ ವಸ್ತುಗಳ ಬೆಲೆ. ಆದ್ರಿಂದ ಈ ಸರ್ಕಾರ ಜನವಿರೋಧಿ ಸರ್ಕಾರ ಆಗಿದೆ ಮತ್ತು ಭ್ರಷ್ಟ ಸರ್ಕಾರ ಆಗಿದೆ. ಆದ್ರಿಂದ ಈ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೇವೆ. ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಹೋರಾಟ ಮಾಡಿದಂತ ನಮ್ಮ ಶಾಸಕರನ್ನ ವಿಧಾನಸೌಧದಲ್ಲಿ 4% ರಿಸರ್ವೇಶನ್ ಇರ್ಬೋದು, SCP TSP ಹಣ ಇರ್ಬೋದು, ಈ ವಿಷಯಗಳನ್ನು ಇಟ್ಕೊಂಡು ಪ್ರಜಾಸತ್ತಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ 18 ಜನ ಶಾಸಕರನ್ನು 6 ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿದ್ದಾರೆ. It means 6 months they are not MLA. ಯಾವುದೇ ಕಮಿಟಿ ಮೀಟಿಂಗ್ ಅಟೆಂಡ್ ಆಗಂಗಿಲ್ಲ, ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಂಗಿಲ್ಲ. ಈ ರೀತಿ ಒಂದ್ ರೀತಿ ಸರ್ವಾಧಿಕಾರಿ ಸರ್ಕಾರ ಆಗಿದೆ. ಅಲ್ಪಸಂಖ್ಯಾತರ ಮೇಲಿರುವಂತ ಕೇಸುಗಳನ್ನ ತೆಗೆಯುತ್ತೆ. ಅವ್ರ ಪೊಲೀಸ್ ಜೀಪನ್ನ ಸುಟ್ಟಾಕಿರ್ಲಿ, ಭಯೋತ್ಪಾದಕನಿಗೆ ಕುಮ್ಮಕ್ಕು ಕೊಟ್ಟಿರ್ಲಿ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿರ್ಲಿ, ಅವ್ರ ಮೇಲಿರುವಂತ ಕೇಸುಗಳನ್ನ ಈ ಸರ್ಕಾರ ತೆಗೆದಾಕತ್ತೆ. ರೈತರಿಗೆ ನ್ಯಾಯ ಕೊಡಿ, SC STಗಳಿಗೆ ನ್ಯಾಯ ಕೊಡಿ, 4% ರಿಸರ್ವೇಶನ್ ಸಂವಿಧಾನದ ವಿರುದ್ಧ ಇದು ನಡೆ ಅಂತೇಳಿ ನಾವು ಹೋರಾಟ ಮಾಡಿದವ್ರ ಮೇಲೆ ಕೇಸ್ ಹಾಕತ್ತೆ, ಸಸ್ಪೆಂಡ್ ಮಾಡುತ್ತೆ.
ಹಾಗಾಗಿ ಈ ಸರ್ಕಾರ ಏನಿದೆ ಇದು ಜನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ ಸರ್ಕಾರ ಆಗಿದೆ. ಇದರ ವಿರುದ್ಧ ನಾವು ರಾಜ್ಯಾದ್ಯಂತ ಒಂದು ದೊಡ್ಡ ಹೋರಾಟವನ್ನು ರೂಪಿಸ್ತೇವೆ.
ಖಾದರ್ ಅವರು ಒಂದು ವೇಳೆ ಅವರು ಈಗಿರುವ ಸಸ್ಪೆಂಡ್ ಆಗಿರುವ ಶಾಸಕರು ತಿದ್ಕೊಳ್ಳದೆ ಇದ್ರೆ ಮತ್ತೆ ಒಂದು 6 ತಿಂಗಳು ಅವ್ರನ್ನ ಸಸ್ಪೆನ್ಷನ್ನ ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಹೇಳ್ತಾರೆ.
ನೋಡಿ, ಈ ತರ ಸರ್ವಾಧಿಕಾರಿ ಕ್ರಮಗಳನ್ನು ಎಲ್ಲೇ ಯಾವ್ಯಾವ ತಗೊಂಡಿದೆ, ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಯಾವ ಕೂಡ ನಿಂತಿಲ್ಲ, ಇಮ್ಮಿಡಿಯೇಟ್ ವೆಕೇಟ್ ಮಾಡಿಸಿದೆ. ಹಾಗಾಗಿ ನಾವು ಜನರ ಪರವಾಗಿರ್ತಕ್ಕಂಥ ಹೋರಾಟವನ್ನು ಸದನದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ರೀತಿಯ ದಬಾವಣೆ ನಡೆಯೋದಿಲ್ಲ ಅನ್ನುವಂಥದ್ದನ್ನ ಸ್ಪೀಕರ್ ಅವರಿಗೆ ಹೇಳೋದಕ್ಕೆ ಬಯಸ್ತೇವೆ.
ಇಲ್ಲಾಂದ್ರೆ ಕೋರ್ಟ್ ಮೊರೆ ಏನಾದ್ರು ಹೋಗ್ತಾ ಇದ್ದಾರೆ?
ನೋಡ್ತೇವೆ, ನಾವು ಇನ್ನು ಹೋರಾಟದಲ್ಲಿದ್ದೇವೆ. ಕೋರ್ಟ್ಗೆ ಹೋಗೋದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ. ಹೋರಾಟವನ್ನು ನಾವು ಮುಂದುವರಿಸ್ತೇವೆ.
ಅಲ್ಲ ಸರ್, ಯಾವ ಯಾವ ಹೋರಾಟ ಸರ್?
ಇದು ಜನವಿರೋಧಿ ನಡೆ ಅಂತ. ಎಲೆಕ್ಟೆಡ್ ಗವರ್ನಮೆಂಟ್.
ಅಲ್ಲ, ಯಾವ ರೀತಿಯ ಹೋರಾಟ?
ಎಲೆಕ್ಟೆಡ್.
ನೀವು ಇಲ್ಲಿ ರಸ್ತೆನಲ್ಲಿ ಕುತ್ಕೊಂಡು ಹೋರಾಟ ಮಾಡೋದು ಅಥವಾ ಕಾನೂನು ಹೋರಾಟ ಅಂತ?
ಅಲ್ಲ, ನಾವು ಈಗ ಹೋರಾಟವನ್ನು ಮಾಡ್ತೇವೆ, ರಸ್ತೆನಲ್ಲಿ ಹೋರಾಟ ಮಾಡ್ತೇವೆ, ಬೀದಿಯಲ್ಲಿ ಹೋರಾಟ ಮಾಡ್ತೇವೆ. ಕಾನೂನಾತ್ಮಕವಾಗಿ ನಂತರ ನಾವು ಯೋಚನೆ ಮಾಡ್ತೇವೆ.
ಸರ್, ಇನ್ನೂ ಒಂದ್ ಸ್ಟೆಪ್ ಏನೂ ಆಗಿಲ್ಲ ಸರ್.
ಇಲ್ಲ.
ಅಲ್ಲ, ಸ್ಪೀಕರ್ ಅವರು ಅವ್ರು ಬಂದು ರಿಕ್ವೆಸ್ಟ್ ಮಾಡಿದ್ನಂದ್ರೆ ರಿಲ್ಯಾಕ್ಸ್ ಮಾಡ್ತೀವಿ ಅಂತಾನೆ ಹೇಳ್ಯಾರ ಸರ್.
ಅದಕ್ಕೆ ನೋಡ್ತೇವೆ. ಉದಾಹರಣೆಗೆ ನಾವು ಮಾತಾಡಿದ್ದೇವೆ.
ಅದಕ್ಕೆ ನೀವು ಹೋಗಿಲ್ಲೇನಂತ?
ನಾವು ಮಾತಾಡಿದ್ದೇವೆ.
ಸೆಟ್ಲ್ ಆಗಿದೇನಂತ ಸರ್?
ಆಗಿಲ್ಲ ಇನ್ನು.
ಮತ್ತೆ ಅವ್ರು ಹಂಗ ಹೇಳ್ಯಾರ, ನೀವು ಗಪ್ ಕುಂತೀರಿ ಸರ್. ಅವ್ರು ಹಂಗ ಹೇಳ್ಯಾರ, ಅವ್ರು ರಿಕ್ವೆಸ್ಟ್ ಮಾಡಿದ್ನಂತಂದ್ರೆ ರಿಲ್ಯಾಕ್ಸ್ ಮಾಡ್ತೇನೆ ಅಂತ, ನೀವು ಸುಮ್ನೆ ಇದೀರಿ ಅಂದ್ರೆ ಸುಮ್ನೆ ಜನರಿಗೆ ತೋರ್ಸಕ್ಕೆ ಈ ತರದ್ದು ನಾಟಕಗಳ ಅಂತ.
ಯಾವುದೇ ಜನರಿಗೆ ತೋರಿಸೋ ಪ್ರಶ್ನೆನೇ ಇಲ್ಲ. ಈ ಸರ್ಕಾರನ ಜನರ ಹತ್ರ ತೆಗೆದುಕೊಂಡು ಹೋಗ್ತೀವಿ, ಹೆಂಗೆ ಜನ ವಿರೋಧಿ ಸರ್ಕಾರ ಆಗಿದೆ ಇದು ಅಂತ.
ಸರ್, ಈಗ
ಅಲ್ಪಸಂಖ್ಯಾತರು ಏನ್ ಮಾಡಿದ್ರು ಕೂಡ ಬಾರಕೂನ್ ಮಾಫ್.
ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮನ್ನ ಇಂಡಿಪೆಂಡೆಂಟ್ MLAಗಳನ್ನ ಡಿಸ್ಮಿಸ್ ಮಾಡಿದ್ರು, ಅನರ್ಹ ಮಾಡಿದ್ರಲ್ಲ, ಅವಾಗ ಎಲ್ಲೋಗಿತ್ತು ಇವ್ರ ಕಾನೂನು ಬಿಜೆಪಿಯವರಿಗೆ ತಮ್ಮ ಸರ್ಕಾರ ಉಳಿಸ್ಕೊಳಕಂತ ಪ್ರಶ್ನೆ ಮಾಡಿದಾರೆ ಸರ್. ಇವಾಗ ಇಷ್ಟು ನೋವಾಗ್ತಾ ಇದೆ ನಿಮಗೆ. ನಮ್ಮನ್ನ ಡಿಸ್ಮಿಸ್ಸೇ ಮಾಡ್ಬಿಟ್ಟಿದ್ರು, ಅನರ್ಹ ಮಾಡಿದ್ರು ನಮ್ಮನ್ನ, ಇಂಡಿಪೆಂಡೆಂಟ್ ನಾವು ಅನ್ನೋದು ಅವ್ರ ಪ್ರಶ್ನೆ ಸರ್. ಅವಾಗ ಸಂವಿಧಾನ ಮತ್ತೆ ಎಲ್ಲಿಗೆ ಹೋಗಿತ್ತು ಅವಾಗ?
ಅಲ್ಲ ನೋಡಿ, ಯಾರು ಮಾಡ್ಲಿ.
ಈಗ ಪ್ರಶ್ನೆ ಮಾಡ್ತಿದ್ದೀರಲ್ಲ.
ಈಗ ಉದಾಹರಣೆ, ನಾನು ಒಂದು ಉದಾಹರಣೆ ಕೊಡ್ತೀನಿ. ವಿಧಾನ ಪರಿಷತ್ನಲ್ಲಿ ಧರ್ಮೇಗೌಡ ಅವರು ಉಪ ಸಭಾಪತಿ ಇದ್ರು. ಹೇಗೆ ಎತ್ಕೊಂಡು ಹೋಗಿದ್ದಾರೆ ಅವ್ರನ್ನ? ಒಂದು ದಿನ ಸಸ್ಪೆಂಡ್ ಆಗಿಲ್ಲ ಅವರು. MLCಗಳು ಜಮೀರು ಇವರೆಲ್ಲರೂ ಇದ್ರು, ನಾನು ಇದ್ದೆ ಅಲ್ಲಿ. ಒಂದು ದಿನಕ್ಕೂ ಸಸ್ಪೆಂಡ್ ಮಾಡಿಲ್ಲ. ಮರಿತಿಬ್ಬೇಗೌಡರ ನೇತೃತ್ವದಲ್ಲಿ ಎಂಕ್ವೈರಿ ಕಮಿಟಿ ಮಾಡಿ ರಿಪೋರ್ಟ್ ಕೊಡಬೇಕು ಅಂತ ಮಾಡಿದ್ದು ಒಂದು ಬಿಟ್ರೆ ಒಂದು ದಿನ ಸಸ್ಪೆಂಡ್ ಆಗ್ಲಿಲ್ಲ. ಅದಕ್ಕಿಂತ ಜಾಸ್ತಿ ಇದನ್ನ ಮಾಡಿದಾರ?
ಸರ್, ಈಗ ಹೋರಾಟ ಮಾಡ್ತೀನಿ ಅಂತ ಈಗ ಹಿಂದೆ ಆಂಧ್ರ ಮತ್ತು ಮಹಾರಾಷ್ಟ್ರ ಕೋರ್ಟ್ಗೆ ಹೋಗಿ ಅಲ್ಪಸಂಖ್ಯಾತರು ನುಂಗಿದ್ದಾರೆ.
ಅದೇ MLC ಪರಿಷತ್.
ಅದು ಕೋರ್ಟ್ಗೆ ಏನಾದ್ರು ಹೋಗ್ತಾರ ನೀವು?
ಈಗ ನಾವು ಹೋರಾಟವನ್ನ ಮಾಡ್ತೇವೆ. ಕೋರ್ಟ್ಗೆ ಹೋಗೋದ್ರ ಬಗ್ಗೆ ಇನ್ನು ಯೋಚನೆ ಮಾಡಿಲ್ಲ. ನಾವು ಒಂದು ಹಂತದ ಹೋರಾಟದ ನಂತರ ನಾವು ತೀರ್ಮಾನ ಮಾಡ್ತೇವೆ.
ಈಗ ಮತ್ತೊಂದು ಇದು ನಡೀತಿದೆ, ಫೋನ್ ಟ್ಯಾಪಿಂಗ್ ನಡೀತಾ ಇದೆ. ಆರ್ ಅಶೋಕ್ ಅವರು ಒಂದು
ಆಮೇಲೆ ಇನ್ನ ಸಿಎಂ ಅವರಿಗೆ ಹೇಳಿದ್ದಾರೆ ಸರ್, ಒಂದಿಷ್ಟು ಜನ ಶಾಸಕರು ನಮ್ದು ಫೋನ್ ಟ್ಯಾಪಿಂಗ್ ನಡೀತದೆ, ಏನಾಗ್ತದೆ ಸರ್ ಕಾಂಗ್ರೆಸ್ ಅಲ್ಲಿ ಅಂತ?
ಟ್ಯಾಪಿಂಗ್ ನಡೀತಾ ಇದೆ.
ಅಂದ್ರೆ ಇಷ್ಟು ದಿನಗಳ ಕಾಲ ಮುಖ್ಯಮಂತ್ರಿ ಕುರ್ಚಿಯ ಬಗ್ಗೆ ನಡೀತಾ ಇತ್ತು. ಈಗ ಅವರೇ ಹೇಳಿದ್ದಾರೆ, ಏನು ಗರ್ಜನೆ ಮಾಡ್ತಕ್ಕಂಥ ಹುಲಿಗಳ ಬಾಯನ್ನ ಮುಚ್ಚಿಸೋದಕ್ಕೋಸ್ಕರವಾಗಿ ಹನಿ ಟ್ರ್ಯಾಪ್ ನಡೀತಾ ಇದೆ. ಇದು ಯಾರೋ ಒಬ್ಬ MLA ಹೇಳಿರೋ ಮಾತಲ್ಲ, ಪ್ರಭಾವಿ ಸಚಿವರು ಹೇಳಿರೋ ಮಾತು.
ಅಂದ್ರೆ ಹನಿ ಟ್ರ್ಯಾಪ್ ಆಗಿದ್ದು ಕಾಂಗ್ರೆಸ್ನವ್ರದ್ದು, ನೀವು
ಆದ್ರಿಂದ ಇದನ್ನ ತನಿಖೆ ಆಗ್ಬೇಕು ಅಂತ ನಾವು ಹೇಳಿದ್ದೇವೆ. ಇದು ನೋಡೋಣ, ಇದ್ರೊಳಗೆ ಯಾರ್ಯಾರಿದ್ದಾರೆ, ಇದು ಕಾಂಗ್ರೆಸ್ನಲ್ಲಿನೇ ಹೇಗ್ ನಡೀತಾ ಇದೆ, ಇದೆಲ್ಲವೂ ಕೂಡ ಹೊರಗಡೆ ಬರಲಿ.
ಅಲ್ಲ ಸರ್, ಹನಿ ಟ್ರ್ಯಾಪ್ ಆಗಿದ್ದು ಕಾಂಗ್ರೆಸ್ ಮಿನಿಸ್ಟರ್ದು, MLAಗಳದು, ಅದು ಸಿದ್ದರಾಮಯ್ಯ ಜೊತೆ ಆಪ್ತರದು. ನಿಮ್ಗೆ ಯಾಕೆ ಬೇಕಾಗಿತ್ತಂತ ಸರ್ ಇಷ್ಟು ಸಸ್ಪೆಂಡ್ ಆಗಷ್ಟು?
ಅಲ್ಲ, ರಾಜ್ಯದಲ್ಲಿ ನಡೀತಾ ಇದೆ. ಇದೆಲ್ಲದರ ಮಧ್ಯದಲ್ಲಿ ಜನ ಬಡವರಾಗ್ತಾ ಇದ್ದಾರೆ. ಜನರ ಗೋಳನ್ನು ಯಾರು ಕೇಳೋರಿಲ್ಲ.
ಅದಕ್ಕೂ ನಿಮ್ಮ ಹೋರಾಟ
ಅಲ್ಲ ಸರ್, ಈಗ ಒಂದು ವಿಷಯ
ಇವ್ರದ್ದು ಹನಿ ಟ್ರ್ಯಾಪ್ ಆಯ್ತು, ಮನಿ ಟ್ರ್ಯಾಪ್ ಆಯ್ತು, ಈಗ ಇಡೀ
Phone tapping.
ಫೋನ್ ಟ್ರ್ಯಾಪ್
ಸದನವೇ ಟ್ರ್ಯಾಪ್ ಆಯ್ತು.
ಸರ್,
ರೈತರ ಗೋಳನ್ನೇ ಕೇಳೋರಿಲ್ಲ.
ಈಗ ತಮ್ಮ ಅಧಿಕಾರ ಇದ್ದಾಗ ಹಿಂದೂಗಳ ಅಭಿಪ್ರಾಯಕ್ಕೆ ನೀವು ಹೇಳ್ತೀರಿ, ಕಾಂಗ್ರೆಸ್ನವರು ಅಲ್ಪಸಂಖ್ಯಾತರನ್ನ ಹಿಡಿದು ಹೇಳ್ತಾರೆ. ಈ ರಾಜ್ಯದ ಗತಿ ಏನಾಗುತ್ತೆ? ನಿಮ್ಮ ಬಿಜೆಪಿ ಕಾಂಗ್ರೆಸ್ ಅಲ್ಲಿ
ನೀನೇ ಮಾಡ್ಬೇಕು.
ಮನಿ ಟ್ರ್ಯಾಪ್, ಮನಿ ಟ್ರ್ಯಾಪ್, ಸದನ ಟ್ರ್ಯಾಪ್.
ಅಲ್ಪಸಂಖ್ಯಾತರ ಮತ ಹೋಲಿಕೆಗೆ ಅವ್ರು ಮಾಡ್ತಾರಂತ ನೀವು ಹೇಳ್ತೀರಿ, ಹಿಂದೂಗಳಿಗೂ ಹೋಲಿಕೆ ಮಾಡ್ತಾರಂತ ನೀವು ಅವ್ರು ಹೇಳ್ತಾರೆ.
ಹೋಲಿಕೆ ಹೋಲಿಕೆ ಹೋಲಿಕೆ
ಆದರೆ ಅಲ್ಪಸಂಖ್ಯಾತರು SC ST ಎಲ್ಲಾ ಜನಾಂಗದವರು ಕರ್ನಾಟಕದಲ್ಲಿ ಇದ್ದಾರೆ.
ನಿಮ್ಮ ಯಲಹಂಕ ಪ್ರದೇಶ
ಅಲ್ಪಸಂಖ್ಯಾತರು ಅವರು ವೋಟ್ ಹಾಕ್ತಾರಂತ ಹೇಳಿ ಅವರು ಇದು ಮಾಡ್ತಾರೆ. ನೀವು ಹಿಂದೂಗಳು ಅಂತಾರೆ. ನಿಮ್ಮ ಸರ್ಕಾರ ಇದ್ದಾಗನು SC ST ಎಷ್ಟು ಅನ್ಯಾಯ ಆಗಿದೆ, ಕಾಂಗ್ರೆಸ್ ಇದ್ದಾಗನು ಎಷ್ಟು ಅನ್ಯಾಯ ಆಗಿದೆ.
ಕ್ವಶನ್ ಬರೀ ಅದನ್ನ.
ತಮ್ಮ ಅಧಿಕಾರಕ್ಕೋಸ್ಕರ ಜನರನ್ನ ದಾರಿ ತಪ್ಪಿಸೋ ರೀತಿ ಇದೆ.
ದಾರಿ ತಪ್ಪಿಸ್ತಾ ಇಲ್ಲ. ನಾವು ಈ ಉದಾಹರಣೆಗೆ SCP PSP ಹಣ ಇರ್ಬೋದು, ನಾವು ಹಣ ತೆಗ್ದಿಲ್ಲ. ಈವನ್ ಕೋವಿಡ್ ಸಂದರ್ಭದಲ್ಲೂ ಕೂಡ ನಾವು ಹಣ ತೆಗ್ದಿಲ್ಲ, ಲೆಕ್ಕ ಇದೆ.
ಬೇರೆ ಮಾಡ್ರಿ.
ಸರ್, ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳಿಗೆ ಅವ್ರಿಗೆ ಫೀಸನ್ನು ಕಟ್ಟಿದಾಗ ಅದ್ರದ್ದು ಒಂದು ಅಮೌಂಟನ್ನು ಬರ್ತಾ ಇತ್ತು, ಸ್ಕಾಲರ್ಶಿಪ್.
ಸ್ಕಾಲರ್ಶಿಪ್
ಅದನ್ನು ಕೊಡಲೇ ಇಲ್ಲ ಎಷ್ಟೋ ಜನ ಫೀಸ್ ಕಟ್ಟಿದ್ದಾರೆ.
2,000 ರೂಪಾಯಿಂದ 18,000 ರೂಪಾಯಿವರೆಗೆ ನಮ್ಮ ಬೊಮ್ಮಾಯಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ. ಈ ಸರ್ಕಾರ ನಿಲ್ಲಿಸ್ತು. ಯಾರಿಗೆ ಕೊಡ್ತಾ ಇದೆ ಈ ಸರ್ಕಾರ? ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇದೆ.
ಅಂದ್ರೆ ಆಸ್ if ಹಿಂದೂಗಳಲ್ಲಿ, ರೈತರಲ್ಲಿ ಯಾರು ಬಡವರ ಇಲ್ಲೇನೋ ಅನ್ನೋ ತರ.
ಅಲ್ಲ ಸರ್, ನಿಮ್ಮ ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಇದು ಕೊಟ್ಟೇ ಇಲ್ಲ.
ಕೊಡ್ತಾ ಅದನ್ನ ನಿಲ್ಸಿದ್ರು.
ಆಮೇಲೆ ಲ್ಯಾಪ್ಟಾಪ್ ಕೊಡ್ಲಿಲ್ಲ, ಇದು ಸ್ಕಾಲರ್ಶಿಪ್ ಸಹಿತ ಕೊಡ್ಲಿಲ್ಲ. ಆಮೇಲೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಗೆ ಓದಕ್ಕೆ ವಿದ್ಯಾಭ್ಯಾಸಕ್ಕೂ ಕೊಡ್ಲಿಲ್ಲ.
ನಾವು ಆಗ್ರಹ ಪಡಿಸಿದೀವಿ, ಮೊನ್ನೆ ಸದನದಲ್ಲೂ ಕೂಡ ಆಗ್ರಹ ಪಡಿಸಿದೀವಿ.
ಅವ್ರು ಸಾಲ ಸೂಲ ಮಾಡಿ ಕೊಟ್ಟಿದ್ದಾರೆ, ಮಹಿಳಾ ಗುಂಪಿನಲ್ಲಿ ಎತ್ತಿ ಕೊಟ್ಟಿದ್ದಾರೆ.
ನಾವು ಸದನದಲ್ಲಿ ಮತ್ತೆ ಆಗ್ರಹ ಪಡಿಸಿದೀವಿ, ಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ.
Okay.
Thank you sir, thank you sir.